ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಪ್ರತಿ ವರ್ಷ ಕೂಡ ನಾನು ಜೂನ್ 27ರಂದು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ನಾಡಿನೆಲ್ಲೆಡೆ ಕೂಡ ಕೆಂಪೇಗೌಡರ ಜಯಂತಿ ಅದ್ಧೂರಿಯಾಗಿ ನಡೆಯುತ್ತೆ. ಬನ್ನಿ, ಕೆಂಪೇಗೌಡರ ಜಯಂತಿಯ ಪರವಾಗಿ ಕ್ವಿಝನ್ನು ಯಾವ ರೀತಿಯಾಗಿ ಕಂಡಕ್ಟ್ ಮಾಡೋದು ಶಾಲೆ, ಕಾಲೇಜು ಅಥವಾ ಯಾವುದೇ ಕಾರ್ಯಕ್ರಮದಲ್ಲಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪ್ರಶ್ನೆ 1, ಕರ್ನಾಟಕದ ರಾಜಧಾನಿ ಯಾವುದು? ಕರ್ನಾಟಕದ ರಾಜಧಾನಿ ಬೆಂಗಳೂರು. 2, ಬೆಂಗಳೂರಿನ ನಿರ್ಮಾತೃ ಯಾರು? ಉತ್ತರ, ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರು. ಪ್ರಶ್ನೆ 3, ಕೆಂಪೇಗೌಡರ ಮೊದಲಿನ ರಾಜಧಾನಿ ಯಾವುದು? ಉತ್ತರ, ಕೆಂಪೇಗೌಡರ ಮೊದಲಿನ ರಾಜಧಾನಿ ಯಲಹಂಕ. ನೆಕ್ಸ್ಟ್ ಪ್ರಶ್ನೆ 4, ಕೆಂಪೇಗೌಡರು ನಿರ್ಮಿಸಿದ ಪ್ರಮುಖ ಕೆರೆ ಯಾವುದು? ಉತ್ತರ, ಕೆಂಪಾಂಬುದಿ ಕೆರೆ. ಪ್ರಶ್ನೆ 5, ಕೆಂಪೇಗೌಡರು ನಿರ್ಮಿಸಿದ ಪ್ರಮುಖ ಗುಡಿ ಅಥವಾ ದೇವಾಲಯಗಳು ಯಾವ್ಯಾವು? ಉತ್ತರ, ದೊಡ್ಡ ಬಸವಣ್ಣನ ಗುಡಿ, ಗವಿ ಗಂಗಾಧರೇಶ್ವರ ದೇವಾಲಯ. ಇವೆರಡೂ ದೇವಾಲಯಗಳನ್ನು ಕೆಂಪೇಗೌಡರು ನಿರ್ಮಾಣ ಮಾಡಿದ್ರು, ಹಾಗೆ ದುರಸ್ತಿ ಮಾಡಿದ್ರು, ರಿನೋವೇಷನನ್ನು ಮಾಡಿದ್ರು ಅನ್ನೋದನ್ನು ಕೂಡ ನಾವು ಇತಿಹಾಸದಲ್ಲಿ ತಿಳ್ಕೊಳ್ತೀವಿ. ನೆಕ್ಸ್ಟ್ ಪ್ರಶ್ನೆ 6, ಕೆಂಪೇಗೌಡರು ತಾವು ಕಟ್ಟಿಸಿದ ಹೊಸ ನಗರಕ್ಕೆ ಬೆಂಗಳೂರು ಎಂದು ಏಕೆ ಹೆಸರಿಟ್ಟರು? ಉತ್ತರ, ತನ್ನ ತಾಯಿ ಲಿಂಗಮಾಂಬೆಯ ತವರು ಬೆಂಗಳೂರು ಎಂಬ ಹಳ್ಳಿ, ಆದ್ದರಿಂದ ಈ ಹೆಸರು ಕೆಂಪೇಗೌಡರು ಬೆಂಗಳೂರಿಗೆ ಇಟ್ಟರು. ಪ್ರಶ್ನೆ 7, ಕೆಂಪೇಗೌಡರು ಕಾವಲು ಗೋಪುರವನ್ನು ಏಕೆ ಕಟ್ಟುತ್ತಿದ್ದರು? ಉತ್ತರ, ಬೆಂಗಳೂರಿನ ರಕ್ಷಣೆಗಾಗಿ ಅಥವಾ ಬೆಂಗಳೂರಿನ ಗಡಿಗಳನ್ನು ಗುರುತಿಸುವುದಕ್ಕಾಗಿ. ನೆಕ್ಸ್ಟು 8ನೇ ಪ್ರಶ್ನೆ, ಕೆಂಪೇಗೌಡರು ಬೆಂಗಳೂರನ್ನು ಏಕೆ ಕಟ್ಟಿಸಿದರು? ಉತ್ತರ, ದೇವಿ ಕನಸಿನಲ್ಲಿ ಕಾಣಿಸಿ ಮರೆಯಾಗಿದ್ದರಿಂದ. ಕೆಂಪೇಗೌಡರಿಗೆ ಒಮ್ಮೆ ಕನಸು ಬೀಳುತ್ತೆ. ಆ ಕನಸಲ್ಲಿ ದೇವಿ ಕಾಣಿಸಿ ಇದ್ದಕ್ಕಿದ್ದಂತೆ ಒಂದು ಸ್ಥಳದಲ್ಲಿ ಕಣ್ಮರೆಯಾಗ್ತಾಳೆ. ಆ ಕಾರಣಕ್ಕೆ ಅವರು ಬೆಂಗಳೂರನ್ನು ಕಟ್ಟಿಸಿದರು. ಆ ಮಂತ್ರಿಗಳನ್ನು ಕರೆಸಿ ಅವರು ಕನಸಿನ ಒಳ ಅರ್ಥವನ್ನು, ಗೂಢಾರ್ಥವನ್ನು ತಿಳ್ಕೊಳ್ತಾರೆ. ಅದಾದ ನಂತರ ಬೆಂಗಳೂರಿನ ನಿರ್ಮಾಣವನ್ನು ಮಾಡಿದ್ರು. ನೆಕ್ಸ್ಟು ಪ್ರಶ್ನೆ 9, ಕಾವಲು ಗೋಪುರ ಎಂದರೇನು? ಉತ್ತರ, ಶತ್ರುಗಳು ಬರದಂತೆ ಊರನ್ನು ಕಾಯಲು ಎತ್ತರದ ಜಾಗದಲ್ಲಿ ಕಟ್ಟಿಸುವಂತಹ ಗೋಪುರವನ್ನು ಕಾವಲು ಗೋಪುರ ಅಂತ ಹೇಳ್ತೀವಿ. ಪ್ರಶ್ನೆ 10, ಕೆಂಪೇಗೌಡ ಜಯಂತಿಯನ್ನು ಯಾವಾಗ ಆಚರಿಸುತ್ತಾರೆ? ಉತ್ತರ, ಜೂನ್ 27. ನೆಕ್ಸ್ಟ್ ಪ್ರಶ್ನೆ 11, ಕೆಂಪೇಗೌಡರು ಯಾವಾಗ ಜನಿಸಿದರು? ಉತ್ತರ, ಜೂನ್ 27, 1510ರಲ್ಲಿ. ಪ್ರಶ್ನೆ 12, ಕೆಂಪೇಗೌಡರಿಗಿರುವ ಬಿರುದು ಯಾವುದು? ಉತ್ತರ, ಕೆಂಪೇಗೌಡರಿಗಿರುವಂತಹ ಬಿರುದು ನಾಡಪ್ರಭು. ನಾಡಪ್ರಭು ಎನ್ನುವಂತಹದ್ದು ಕೆಂಪೇಗೌಡರಿಗಿರುವಂತಹ ಬಿರುದು.